Hello everyone, welcome back to M and our YouTube channel. ಹೇಗಿದ್ದೀರಾ ಎಲ್ಲರೂ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ನಾನೊಂದು ಪಿಗ್ಮೆಂಟೇಷನ್ ಮತ್ತು ಬ್ಲ್ಯಾಕ್ ಸರ್ಕಲ್ ಬಗ್ಗೆ ಹೇಳ್ತಾ ಇದ್ದೀನಿ. ತುಂಬ ಜನ ಹೆಂಗಸರಿಗೆ ಇಲ್ಲಿ ಮುಖದ ಮೇಲೆಲ್ಲ ಫುಲ್ ಬ್ಲ್ಯಾಕ್ ಆಗಿಬಿಟ್ಟಿರುತ್ತೆ ರೀ. ಎಷ್ಟು ಅಸಹ್ಯವಾಗಿ ಕಾಣ್ತಿರುತ್ತಂದರೆ ಪಾಪ ಅವರಿಗೆ ಅದನ್ನು ಹೇಗೆ ರಿಮೂವ್ ಮಾಡೋದಂತಾನೆ ಗೊತ್ತಿರಲ್ಲ. ಸೊ ಇದಕ್ಕೊಂದು ಸಿಂಪಲ್ ರೆಸಿಪಿ ರೆಸಿಪಿ ಏನಂದರೆ ಸಿಂಪಲ್ ಒಂದು ರೆಮಿಡಿ ಯಾವ ಥರ ಮಾಡೋದಂದರೆ, ನಾನು ರೆಸಿಪಿ ಅಂತ ಯಾಕೆ ಹೇಳಿದೆ ಅಂದರೆ, ಮೇಡಮ್ ನಮಗೆ ಟೈಮ್ ಇರಲ್ಲ ಮೇಡಮ್, ನಾವು ವರ್ಕಿಂಗ್ ವುಮೆನ್ಗಳು ಎಲ್ಲಿ ಮಾಡ್ಕೊಳ್ಳೋಕ್ಕಾಗತ್ತೆ ಅಂತಾರೆ. ಸೊ ನೀವು ಮನೇಲಿ ಯಾವ ರೀತಿ ಅಡುಗೆ ಮಾಡ್ತಿದ್ರಲ್ಲ, ಇದನ್ನೂ ಒಂದು ರೆಸಿಪಿ ಅಂತ ತಿಳ್ಕೊಂಡು ಮನೇಲಿ ಮಾಡಿ ಇಟ್ಕೊಂಬಿಡಿ. ಸೊ ಮಾಡಿಟ್ಕೊಂಡು ಕೆಲಸ ಮಾಡ್ತಾ ಮಾಡ್ತಾ ಇದನ್ನು ಅಪ್ಲೈ ಮಾಡೋದ್ರಿಂದ ನಿಮಗೆ ಈಸಿ ಆಗುತ್ತೆ. ನೀವು ಮಾಡ್ಕೊಳ್ಳೇಬೇಕು, ವೀಕ್ಲಿ ತ್ರೀ ಟೈಮ್ಸ್ ಮಾಡಿಕೊಂಡ್ರೆ ಮಾತ್ರ ಇದು ಕ್ಲಿಯರ್ ಆಗುತ್ತೆ. ನಾವು ನಮ್ಮ ಫೇಸ್ ಬಗ್ಗೆ ಕಾಳಜಿ ಮಾಡ್ಕೊಳ್ಳಿಲ್ಲ ಅಂದರೆ ಈ ರೀತಿ ಪಿಗ್ಮೆಂಟೇಷನ್ ಆಗಿರ್ಬೋದು, ಪಿಂಪಲ್ಸ್ ಆಗಿರ್ಬೋದು, ಬ್ಲ್ಯಾಕ್ ಸರ್ಕಲ್ ಆಗಿರ್ಬೋದು, ಈ ರೀತಿ ಬರ್ತಾನೆ ಇರುತ್ತೆ. ಸೊ ಆದ್ದರಿಂದ ನಾವು ಹೇಗೆ ನಮ್ಮ ಡೈಲಿ ರೂಟೀನ್ಗಳು ಹೇಗಿರುತ್ತೆ ಅದ್ರ ಜೊತೆ ನಮ್ಮ ಫೇಸ್, ನಮ್ಮದು ಸ್ಕಿನ್ ರೂಟೀನ್ ಕೂಡ ಮಾಡ್ಕೋಬೇಕು. ಸ್ಕಿನ್ಗೆ ನಾವು ಕೇರ್ ಕೂಡ ಮಾಡಬೇಕಾಗುತ್ತೆ. ಸೊ ಹಾಗಾಗಿ ನೀವು ದಯವಿಟ್ಟು ಇದ್ರ ಬಗ್ಗೆ ನಾವು ನೆಗ್ಲೆಕ್ಟ್ ಮಾಡೋದ್ರಿಂದ ಸೊ ಒಂದ್ಸತಿ ಅದು ಜಾಸ್ತಿ ಆಯಿತು ಅಂದರೆ ಮತ್ತೆ ಅದನ್ನು ರಿಮೂವ್ ಮಾಡೋದು ಕಷ್ಟ ಆಗುತ್ತೆ. ಸೊ ಪಿಗ್ಮೆಂಟೇಷನ್ ಯಾವ ರೀತಿ ಕ್ಲಿಯರ್ ಮಾಡೋದು, ಬ್ಲ್ಯಾಕ್ ಸರ್ಕಲ್ ಹೇಗೆ ಮಾಡೋದು, ನೀವು ಜಸ್ಟ್ ಅಡುಗೆ ಮಾಡ್ಕೊಳ್ತಾ ಮಾಡ್ಕೊಳ್ತಾನೆ ಈ ರೆಸಿಪಿ ಮಾಡಿಕೊಂಡು, ರೆಸಿಪಿ ಮೀನ್ಸ್ ಇದೆ ಈ ರೆಮಿಡಿನ ಮಾಡ್ಕೊಂಡ್ಬಿಟ್ಟು ರೆಡಿ ಮಾಡ್ಕೊಂಡ್ಬಿಟ್ಟು ನೀವು ಮನೇಲೇ ಅಪ್ಲೈ ಮಾಡ್ತಾ ಹೋಗ್ಬೋದು. ತುಂಬ ಈಸಿ ಇದೆ, ತುಂಬ ಸಿಂಪಲ್ ಇದೆ. ಮನೆಯಲ್ಲೇ ಸಿಗುವಂಥ ಥಿಂಗ್ಸ್ಗಳನ್ನ ಯೂಸ್ ಮಾಡಿಬಿಟ್ಟು ಆರಾಮಾಗಿ ಈ ರೆಮಿಡಿನ ರೆಡಿ ಮಾಡ್ಕೋಬೋದು ನೀವು. ನಾನು ತೋರಿಸ್ತೀನಿ ನಿಮಗೆ ಹೇಗೆ ಹೇಗೆ ಅಪ್ಲೈ ಮಾಡ್ಬೋದು, ನೋಡ್ಬೋದು ನನ್ನ ಫೀಸ್ ಫೇಸ್ ಯಾವ ಥರ ಆಗಿದೆ ಅಂತ ಹೇಳಿ. ಯಾಕಂದರೆ ನಾನು ಕೂಡ ಅಷ್ಟೇ ತುಂಬ ಸ್ಟ್ರೆಸ್ ಆಗಿರ್ತೀನಿ, ನಾನು ಕೂಡ ವರ್ಕಿಂಗ್ ಇದೆ ವುಮೆನ್ನು, ಮತ್ತು ನನ್ನ ಮನೇಲಿ ಕೂಡ ನಾನು ಅಡುಗೆ ಕೆಲಸ ಪ್ರತಿಯೊಂದು ನಾನೇ ಮಾಡ್ಕೊಳ್ತೀನಿ. ಸೊ ನಾವು ಕೂಡ ಸ್ಟ್ರೆಸ್ ಆಗ್ತೀವಿ. ನಾವೇನಾದರೂ ಕೇರ್ ಮಾಡಲಿಲ್ಲ ಅಂದರೆ ನಮ್ಮ ಫೇಸಿಗೆ, ನಮ್ಮ ಫೇಸ್ ಕೂಡ ಪಿಂಪಲ್ಸ್ ಆಗೋದು ಸ್ಟಾರ್ಟ್ ಆಗುತ್ತೆ, ಬ್ಲ್ಯಾಕ್ ಸರ್ಕಲ್ ಜಾಸ್ತಿ ಆಗುತ್ತೆ. ಸೊ ನಾನು ಕೂಡ ವೀಕ್ಲಿಯಲ್ಲಿ ತ್ರೀ ಟೈಮ್ಸ್ ಕೂಡ ಮಾಡ್ತೀನಿ. ಸೊ ಅದು ಯಾವ ರೀತಿ ಮಾಡೋದು ಅಂತ ನಾನು ನಿಮ್ಗೆ ತೋರಿಸ್ತೀನಿ, ಬನ್ನಿ ನೋಡೋಣ.
ಇಲ್ಲಿ ನಾನೊಂದು ಆಲೂಗಡ್ಡೆ ತೊಗೊಂಡಿದ್ದೀನಿ, ಪೂರ್ತಿ ಸಿಪ್ಪೆ ಸಮೇತ ಆಲೂಗಡ್ಡೆನ ತೊಗೊಂಡಿದ್ದೀನಿ. ಒಂದು ಸಾಕು ನಮಗೆ ಒಂದು ಸತಿ ಫೇಶಿಯಲ್ ಮಾಡಬೇಕು ಅಂದರೆ. ನಿಮಗೆ ಮಾಡೋಕ್ಕೆ ಟೈಮ್ ಸಾಕಾಗಲ್ಲ, ನೀವು ಫ್ರಿಜ್ಜಲ್ಲಿ ಕೂಡ ಇಟ್ಕೋಬೋದು ಇದನ್ನು ಮಾಡಿಬಿಟ್ಟು. ಆಲೂಗಡ್ಡೆಯಲ್ಲಿ ವಿಟಮಿನ್ ಸಿ ಇರುತ್ತೆ ಮತ್ತು ಪೊಟ್ಯಾಷಿಯಮ್ ಮತ್ತು ಐರನ್ ಕಂಟೆಂಟ್ ಕೂಡ ಆಗಿರುತ್ತೆ. ಇದು ನಮ್ಮ ಸ್ಕಿನ್ನನ್ನು ಮಾಯಿಶ್ಚರ್ ಕೂಡ ಮಾಡುತ್ತೆ ಮತ್ತು ಬ್ರೈಟ್ ಕೂಡ ಮಾಡುತ್ತೆ. ಈ ಆಲೂಗಡ್ಡೆನ ಪೂರ್ತಿಯಾಗಿ ನಾವು ಸಣ್ಣದಾಗಿ ಪೇಸ್ಟ್ ಮಾಡ್ಕೊಳ್ಳೋಣ. ಪೂರ್ತಿ ಸಣ್ಣದಾಗಿದ್ದರೆ ನಮ್ಗೆ ಅಪ್ಲೈ ಮಾಡ್ಕೊಳ್ಳೋಕೆ ತುಂಬ ಈಸಿ ಆಗುತ್ತೆ ಅಂತ ಅಷ್ಟೆ. ನೋಡಿ, ನಾನು ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಈ ಥರ ಪೇಸ್ಟ್ ಮಾಡಿಕೊಂಡ್ರೆ ಸಾಕು. ಪೇಸ್ಟನ್ನು ಒಂದು ಬೌಲಿಗೆ ಹಾಕ್ಕೊಳ್ತಾ ಇದ್ದೀನಿ ಮತ್ತು ಅದಕ್ಕೆ ರೋಸ್ ವಾಟರ್ ಹಾಕ್ತೀನಿ. ರೋಸ್ ವಾಟರ್ ಏನಂದರೆ ನಮಗೆ ರೋಸ್ ವಾಟರಿಂದ ವ್ರಿಂಕಲ್ಸ್ಗಳು ಬೀಳುತ್ತಲ್ಲ, ಅದೆಲ್ಲ ಲೈನ್ಸ್ಗಳು ಕ್ಲಿಯರ್ ಆಗುತ್ತೆ. ಮತ್ತು ರೋಸ್ ವಾಟರ್ ನಮಗೆ ಡಾರ್ಕ್ ಸರ್ಕಲ್ನ ಕೂಡ ಕಡಿಮೆ ಮಾಡ್ತಾ ಹೋಗುತ್ತೆ. ಅಲೋವೆರಾ ಜೆಲ್ ನಮಗೆ ಡ್ರೈ ಸ್ಕಿನ್ನ ಸ್ಮೂತ್ ಮಾಡುತ್ತೆ, ಮಾಯ್ಶ್ಚರ್ ಮಾಡುತ್ತೆ ನಮಗೆ. ಇದು ಕೂಡ ಡಾರ್ಕ್ ಸರ್ಕಲ್ನ ನಮಗೆ ಕ್ಲಿಯರ್ ಮಾಡೋಕ್ಕೆ ತುಂಬ ಹೆಲ್ಪ್ ಆಗುತ್ತೆ ಅಲೋವೆರಾ ಕೂಡ. ಮತ್ತು ಡೆಡ್ ಸ್ಕಿನ್ ಎಲ್ಲ ರಿಮೂವ್ ಆಗುತ್ತೆ. ಇದನ್ನು ನಾವು ಫೇಸಿಗೆ ಅಪ್ಲೈ ಮಾಡ್ತಾ ಹೋಗೋಣ. ಈ ರೀತಿ ಜಸ್ಟ್ ಅಪ್ಲೈ ಮಾಡ್ತಾ ಹೋಗಿ ಫೇಸಿಗೆ. ನೋಡಿ ನಾನು ಯಾವ ಥರ ಅಪ್ಲೈ ಮಾಡ್ತಾ ಇದ್ದೀನಿ ಅಂತೇಳಿ. ತುಂಬ ಸಣ್ಣಕ್ಕೆ ಮಾಡಿಕೊಂಡ್ರೆ ಇನ್ನೂ ಅಪ್ಲೈ ಮಾಡ್ಬೋದು. ಜಸ್ಟ್ ಟೆನ್ ಮಿನಿಟ್ಸ್ ಬಿಟ್ಬಿಟ್ಟು ಮತ್ತೆ ಇದನ್ನು ಫೇಸ್ ವಾಶ್ ಮಾಡ್ಕೊಳ್ಳೋಣ. ಇದನ್ನು ವೀಕ್ಲಿಲಿ ನೀವು ತ್ರೀ ಟೈಮ್ಸ್ ಮಾಡೋದ್ರಿಂದ ಕ್ರಮೇಣವಾಗಿ ಕಡಿಮೆ ಆಗ್ತಾ ಹೋಗುತ್ತೆ. ತುಂಬ ಚೆನ್ನಾಗಿ ಕೂಡ ಆಗುತ್ತೆ, ಫೇಸ್ ಕೂಡ ಬ್ರೈಟ್ನೆಸ್ ಬರುತ್ತೆ ಮತ್ತು ಬ್ಲ್ಯಾಕ್ ಸರ್ಕಲ್ ಆಗಲಿ ರಿಂಕಲ್ಸ್ಗಳಾಗಲಿ ಕಡಿಮೆ ಆಗ್ತಾ ಹೋಗುತ್ತೆ. ಇದನ್ನು ಮನೇಲಿ ಟ್ರೈ ಮಾಡೋದು ಮರಿಬೇಡಿ. ನೆಕ್ಸ್ಟ್ ವೀಡಿಯೋಲಿ ಸಿಗ್ತೀನಿ. Bye, take care.